ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳು ಮಾತನಾಡ್ತಾ ಇದ್ದೀನಿ. ಈ ಭಾರತ ದೇಶ ಬಹುತ್ವದ ರಾಷ್ಟ್ರ, ಸಹೋದರತ್ವದಿಂದ ಕೂಡಿರಬೇಕು. ನಾವೆಲ್ಲ ಭಾರತೀಯರು ಒಂದಾಗಬೇಕು, ಒಟ್ಟಾಗಬೇಕು, ಒಂದು ಚರಿತ್ರೆಯನ್ನ ನಿರ್ಮಾಣ ಮಾಡ್ಬೇಕಂತೇಳಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ನಮಗೆ ಎಲ್ಲ ರೀತಿಯ ಕಾನೂನುಗಳನ್ನ, ಸಂವಿಧಾನವನ್ನ ನೀಡಿ ಹೋಗಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಕಲಿತು ವಿದ್ಯಾವಂತರಾಗಿರ್ತಕ್ಕಂಥ ನಾಲಾಯಕರಂತ ಹೇಳ್ತಾನೆ, ನೇರವಾಗಿ ನಾಲಾಯಕರು ಇವರು. ಇವ್ರೇನಂದ್ರೆ ಇವತ್ತಿಗೂ ಧರ್ಮದ ಜೊತೆ, ಸಂಸ್ಕೃತಿಯ ಜೊತೆ, ಹಿಂದೂ ಧರ್ಮದ ಜೊತೆ ಜೋತು ಬಿದ್ದು ನಮ್ಮ ಸಮುದಾಯಗಳ ಮೇಲೆ ಏನಪ್ಪಾ ಅಂದ್ರ ತಣ್ಣೀರೆರಚುವಂತ ಕೆಲಸವನ್ನ ಮಾಡ್ತಾ ಇದಾರ. ಪದೇ ಪದೇ ಇತಿಹಾಸದಲ್ಲಿ ಹುದುಗಿರುವ ಸತ್ಯಗಳನ್ನ ಕೆದಕಿ ಅದರ ಜೊತೆ ಪೌರಾಣಿಕ ಕಥೆಗಳನ್ನ ಮಿಕ್ಸ್ ಮಾಡಿ ಈ ಹೊಲೆಯ ಮತ್ತು ಮಾದಿಗ ಸಮಾಜದ ನಡುವೆ ದೊಡ್ಡ ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿ ಅದರ ಮೂಲಕ ಏನು ಸಾಧನೆ ಮಾಡಕೊಂಡ್ರೋ, ಏನು ಪ್ರೂವ್ ಮಾಡಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಅವ್ರ ವಾದ ಏನಂದ್ರೆ ಪುರಾಣಗಳನ್ನ ವೈಜ್ಞಾನಿಕವಾಗಿ ನೋಡಬೇಕು, ಪುರಾಣಗಳನ್ನ ಶಾಸ್ತ್ರಗಳನ್ನ ಬಿಡಬಾರದು. ಪುರಾಣ ಅನ್ನೋದು, ಶಾಸ್ತ್ರ ಅನ್ನುವಂಥದ್ದು ಪುಸ್ತಕದ ಬದನೆಕಾಯಿ ಅಂತ ಅನೇಕ ನಾಯಕರುಗಳು ಪ್ರೂವ್ ಮಾಡಿದ್ರು ಕೂಡ ಇವರು ಅದನ್ನೇ ಹಿಡ್ಕೊಂಡು ಇವತ್ತಿಗೂ ತಮ್ಮ ಏನಪ್ಪಾ ಅಂದ್ರೆ ಒಂದು ವಿಕೃತ ಮನಸ್ಥಿತಿಯನ್ನ ಮೆರೆಯುವಂಥದ್ದು ಅಲ್ಲಲ್ಲಿ ಕಾಣಿಸ್ತಾ ಇದೀವಿ. ಈಗ ಒಬ್ಬ ಪ್ರೊಫೆಸರ್ ನಾಲಿಗೆ ಹರಿಬಿಟ್ಟಾನ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರದ ನಿರ್ದೇಶಕ ಮತ್ತು ಏನಪ್ಪಾ ಅಂದ್ರ ಇತಿಹಾಸದ ಪ್ರೊಫೆಸರ್ ಈತ. ಈತನ ಹೆಸರು ಸದಾಶಿವ್ ಅಂತೇಳಿ. ಈತ ಬಹಳ ಗಂಭೀರ ರೂಪದ ಆರೋಪಗಳನ್ನ ಬಹಳ ನಗುಮುಖದಿಂದ ಮಾಡಿದ್ದಾನೆ. ಆ ಒಳಗಡೆ ಹೋಗಿ ವಿಚಾರ ಮಾಡಿದ್ರ ಬಹಳ ಗಂಭೀರ ರೂಪದ ಆರೋಪ. ಇವರ ಆರೋಪ ಏನಂದ್ರ, ಮಹಾರ್ ಅಂದ್ರ ಹೊಲೆಯರಿಗೆ, ಮಹಾರ್ ಅಂದ್ರೆ ಹೊಲೆಯರು, ಇವರಿಗೆ ಯಾವುದೇ ಸಾಂಸ್ಕೃತಿಕ ಚರಿತ್ರೆ ಇಲ್ಲ, ಇವ್ರಿಗೆ ಇತಿಹಾಸ ಇಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ಇವ್ರಿಗೆ ಯಾರು ಅವ್ವ ಅಪ್ಪ ಇಲ್ಲ, ತಂದೆ ತಾಯಿಗಳಿಲ್ಲ ಅಂತ ವಾದ ಮಾಡ್ಯಾನ. ಕೋರೆಗಾಂವ ಯುದ್ಧ ಅನ್ನುವಂಥದ್ದು ಇತಿಹಾಸದಲ್ಲಿ ನಡೆದಿರುವಂತ ಒಂದು ಸಣ್ಣ ಯುದ್ಧ. ಅದನ್ನು ಅಂಬೇಡ್ಕರ್ ಅವರು ವೈಭವೀಕರಣಗೊಳಿಸಿ ಮಹಾರ್ ಜಾತಿಯನ್ನು ಒಕ್ಕಟ್ಟು ಮಾಡುವಂತ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಯಾನ. ಆ ನಂತರ ಅದರಲ್ಲಿ ಮಾಂಗ್ ಜನಾಂಗವೂ ಕೂಡ ಇತ್ತು, ಇದು ಮಹಾರ್ ಯುದ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಯಾನ. ಆಮೇಲೆ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಒತ್ತನ್ನ ಕೊಡುವ ಮೂಲಕ ಸಾಂಸ್ಕೃತಿಕ ಬೇರುಗಳಿಗೆ ಅಂಟಿಕೊಂಡಿದ್ರು. ಅವ್ರಿಗೆ ಏನಪ್ಪಾ ಆ ಸಮಾಜಕ್ಕೆ, ದಲಿತ ಸಮಾಜಕ್ಕೆ ಅಥವಾ ಅಸ್ಪೃಶ್ಯ ಸಮಾಜಕ್ಕೆ, ಇಲ್ಲಿ ದಲಿತ ಪದಾನ ಬಳಸಂಗಿಲ್ಲ, ಯಾಕಂದ್ರೆ ಇದೀಗ ಇದು ಅವನ್ ಬಳಸಿರೋರು ನೋಡಿದ್ರ ಕೇವಲ ಒಂದು ಜಾತಿಗೆ ಮಾತ್ರ ಅಂಬೇಡ್ಕರ್ ಅವರು ಕೆಲಸ ಮಾಡಿದಾರೇನೋ ಅನ್ನುವಷ್ಟರ ಮಟ್ಟಿಗೆ ಮಾತಾಡ್ಯಾನ. ಈ ಮಹಾರ್ ಜನಾಂಗಕ್ಕೆ ಸಾಂಸ್ಕೃತಿಕ ಬೇರುಗಳನ್ನ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನುವಂಥ ವಾದವನ್ನ ಈತ ಮಾಡ್ತಾನ.
ಇದನ್ನ ಯಾವ ರೀತಿ ನಾನು ಆತನಿಗೆ, ಆ ಪ್ರೊಫೆಸರ್ ಅದಾನು, ಅವನ ತಲೆಯಲ್ಲಿ ಸಗಣಿ ತುಂಬಿತ್ತು ಏನು ಗೊತ್ತಿಲ್ಲ. ಯಾಕಂದ್ರೆ ಬಹಳಷ್ಟು ಜನ ಅಂಧ ಭಕ್ತರು ಬರೀ ಸಗಣಿ ಬಗ್ಗೆನೇ ಮಾತಾಡ್ತಾರೆ. ಸಗಣಿ ಒಳಗೇನು ಕೂಡ ನೀವು ಸೈಂಟಿಫಿಕಲ್ ಆಗಿ ನೋಡಿ ಅದರಿಂದ ಬಹಳಷ್ಟು ರೋಗ ರುಜಿನಗಳು ಹೋಗ್ತಾವ. ಆಕಳ ಉಚ್ಚೆ ಕುಡಿಯೋದ್ರಿಂದ ಬಹಳಷ್ಟು ರೋಗ ರುಜಿನಗಳು ಹೋಗ್ತಾವ. ಅಂದ್ರೆ ನೀವು ಕುಡೀರಿ, ನೀವು ತಿನ್ರಿ, ನಾವ್ಯಾಕೆ ಅದನ್ನ ಮಾಡ್ಬೇಕು ಅನ್ನುವಂಥ ಪ್ರಶ್ನೆ. ಈಗ ಇವ್ರಿಗೂ, ಈ ಸದಾಶಿವನಿಗೂ ಅಷ್ಟು ಹೇಳ್ತೀನಿ, ನೀನು ಇತಿಹಾಸವನ್ನ ನಂಬು, ನೀನು ಇತಿಹಾಸದ ಒಬ್ಬ ಪ್ರೊಫೆಸರ್ ಇದೆಯಾ, ಇತಿಹಾಸವನ್ನ ನಂಬ್ತೀಯ ಅಥವಾ ಪುರಾಣವನ್ನ ನಂಬುತ್ತೀಯಪ್ಪ? ಇತಿಹಾಸವೇ ಬೇರೆ, ಪುರಾಣವೇ ಬೇರೆ. ಪುರಾಣ ಜೊತೆ ನೀನು ಇತಿಹಾಸವನ್ನ ಮರ್ಜಿ ಮಾಡಕ್ ಸಾಧ್ಯ ಇಲ್ಲ. ಇತಿಹಾಸ ಪುರಾಣವಲ್ಲ, ಪುರಾಣ ಇತಿಹಾಸವಲ್ಲ. ಈಗ ಉದಾಹರಣೆಗೆ ಪುರಾಣ ಹೆಂಗೆ ಇತಿಹಾಸ ಅಲ್ಲ ಅಂತ ಕೇಳ್ತಾನಂದ್ರ, ಈಗ ಒಂದ್ ಕಡೆ ಎಲ್ಲೋ ಬೆಂಕಿ ಬಿತ್ತಂದ್ರ ಅದನ್ನ ಆರಿಸ್ಲಿಕ್ಕೆ ಅಗ್ನಿಶಾಮಕ ದಳದವ್ರು ಬರ್ತಾರ. ಅಲ್ಲಿ ಒಂದಿಷ್ಟು ಜನ ಸಾವು ನೋವುಗಳಾಗ್ತವೆ. ಮೊನ್ನೆ ಒಂದ್ ಯಾವ್ದೋ ವಿಮಾನ ದುರಂತ ಆಯ್ತು ನಮ್ಮಲ್ಲಿ, ಐತಿಹಾಸಿಕ ಘಟನೆ ಅದು. ಇತಿಹಾಸದಲ್ಲಿ ಬರೆಯಲ್ಪಡ್ತದೆ ಮುಂದಿನ ಪೀಳಿಗೆಗೆ, ಇಂಥ ಸಮಯದಲ್ಲಿ ಇಂಥ ಒಂದು ವಿಮಾನ ಅಪಘಾತ ಸಂಭವಿಸಿತು, ಇಷ್ಟು ಸೆಕೆಂಡ್ ಅಲ್ಲಿ ಹೋಗಿ ಬಿತ್ತು, ಇಷ್ಟು ನಿಮಿಷದಲ್ಲಿ ಬಿತ್ತು, ಅದನ್ನ ಆರ್ಸಕ್ಕೆ ಅಗ್ನಿಶಾಮಕ ದಳದವ್ರು ಬಂದ್ರು ಅಂತ ಹೇಳಿ. ಆದರೆ ಇದೇ ವಿಮಾನ ದುರಂತಕ್ಕ ನಿನ್ನ ವರುಣ ದೇವ, ನೀನೇನು ಪುರಾಣದಲ್ಲಿ ಉಲ್ಲೇಖ ಮಾಡ್ತಿಲ್ಲ ವರುಣ ದೇವ ಅಗ್ನಿದೇವ ಅಂತೇಳಿ, ಆ ವರುಣ ದೇವ ಬಂದು ಏನಾದ್ರೂ ಅರಸಿದಾನೇನಪ್ಪ? ವರುಣ ದೇವ ಅಂತ ನೀನು ಪೌರಾಣಿಕವಾಗಿ ಹೇಳಬಹುದು ವಿನಃ ರಿಯಾಲಿಟಿ ಒಳಗಡೆ ವರುಣ ದೇವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮಳೆ ಬರುವುದು ಮಳೆಗಾಲದಲ್ಲಿ ಮಾತ್ರ. ಮಳೆಗಾಲವನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಬೇಸಿಗೆ ಕಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಮಳೆ ಬರೋದಿಲ್ಲ. ಇದು ಇತಿಹಾಸ ಆಗಲ್ಲ, ಪುರಾಣ ಆಗ್ತದೆ. ಪುರಾಣ ಅನ್ನೋದು ಪುಸ್ತಕದ ಬದನೆಕಾಯಿ. ಈಗ ಅಂತಹ ಪುರಾಣದ ವಿಷಯವನ್ನು ಹಿಡ್ಕೊಂಡು ನಾವು ಮಾಂಗ್ ಸಮುದಾಯ ಬಹಳ ಶ್ರೇಷ್ಠರಾದವರು, ನಮ್ಮ ಇತಿಹಾಸ ಬೇರೆ ಇದೆ. ಆದ್ರ ಈ ಹೊಲೆಯರಿಗೆ ಅಂದ್ರೆ ಮಹಾರರಿಗೆ ಯಾವುದೇ ಇತಿಹಾಸ ಇಲ್ಲ, ಮಾಂಗಗಳಿಗೆ ಇತಿಹಾಸ ಇದೆ. ಒಂದು ಮಹಾರಗಳಿಗೆ ಯಾವುದೇ ಸಾಂಸ್ಕೃತಿಕ ಚರಿತ್ರೆ ಇಲ್ಲ ಅಂತೇಳಿ ತನ್ನ ನಾಲಿಗೆ ಹರಿಬಿಟ್ಟ. ಮತ್ತೆ ಕೊರೆಗಾಂವ್ ಯುದ್ಧದ ಬಗ್ಗೆ ಹಗುರವಾಗಿ ಮಾತಾಡೋಣ ಈತ. ಕೊರೆಗಾಂವ್ ಅನ್ನುವಂಥದ್ದು ಆ ಯುಗದಲ್ಲಿ, ಆ ಯುಗಗಳಲ್ಲಿ ನಡೆಯುವಂತ ಅನೇಕ ಯುದ್ಧಗಳಲ್ಲಿ ಅದೊಂದು ಸಣ್ಣ ಯುದ್ಧ ಅಂತ ಹೇಳಿ. ಅರೇ ಅರೇ ಸದಾಶಿವ್, ಅರೇ ಸದಾಶಿವ್, ಈ ವಿಡಿಯೋ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಇದೆ ನಿನಗೆ. ಈ ವಿಡಿಯೋ ಕೊನೆಯಲ್ಲಿ ಒಂದು ಟ್ವಿಸ್ಟ್ ಕೊಡ್ತೀನಿ ನಿನಗೆ. ಅರೇ ಸದಾಶಿವ್, ನೀನು ಕಲಿತ ವಿದ್ಯಾವಂತನಾದ ಮೂರ್ಖ ನೀನು, ಶತಮೂರ್ಖ ನೀನು. ಭಾರತದ ಚರಿತ್ರೆಯಲ್ಲಿ ರಾಜ ಮಹಾರಾಜರಿಗೆ ಬಹಳಷ್ಟು ಯುದ್ಧಗಳು ನಡೆದವ. ದಲಿತರಿಗೆ ಮತ್ತು ರಾಜರಿಗೆ ಯಾವುದೇ ಯುದ್ಧ ನಡೆದಿಲ್ಲ. ದಲಿತ ಸಮುದಾಯದ, ಅಸ್ಪೃಶ್ಯ ಸಮುದಾಯದ, ನೀನ್ ಅನ್ಕೊಂಡಾಗ ಮಹಾರರಿಗೆ ಮತ್ತು ಬ್ರಾಹ್ಮಣರಿಗೆ ಯಾವುದೇ ಯುದ್ಧ ನಡೆದಿಲ್ಲ. ಯಾಕಂದ್ರೆ ಅವರೇ ನಿರ್ಮಾಣ ಮಾಡಿರ್ತಕ್ಕಂಥ ಮನುಸ್ಮೃತಿ ಪ್ರಕಾರ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಶೂದ್ರ ಯಾರು?
ಅವರಿಗೆ ಕೆಲಸ ಕಾರ್ಯಗಳನ್ನ ಹೊಲಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಕೆಲಸ ಕಾರ್ಯಗಳನ್ನ ಅವ್ರ ಗುಲಾಮರಿಗೆ ಶೂದ್ರ ಅಂತಿದ್ರು. ನೀವು ಅತಿ ಶೂದ್ರರು, ಅತಿ ಶೂದ್ರ ಅಂದ್ರೆ ಊರ್ ಹೊರಗಡೆ ಇರುವಂತವ್ರು. ಇವ್ರಿಗೆ ಯಾವುದೇ ವೇದ, ಉಪನಿಷತ್ತು, ಪುರಾಣ ಶಾಸ್ತ್ರ, ರಾಮಾಯಣ, ಮಹಾಭಾರತ, ಸ್ಮೃತಿ ಶ್ರುತಿಗಳನ್ನ ಓದುವಂತ ಹಕ್ಕಿ ಇರಲಿಲ್ಲ, ತಲವಾರುಗಳನ್ನ ಹಿಡಿಯುವಂತ ಹಕ್ಕಿರ್ಲಿಲ್ಲ, ಹೊಲಗಳನ್ನ ಉಳುಮೆ ಮಾಡುವಂತ ಹಕ್ಕಿರ್ಲಿಲ್ಲ, ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳುವಂತ ಹಕ್ಕಿರ್ಲಿಲ್ಲ, ಹಣಕಾಸು ಮನೆ ನಿರ್ಮಾಣ ಮಾಡುವಂತ ಹಕ್ಕಿರ್ಲಿಲ್ಲ, ಯಾವ ಮೈ ಮೇಲೆ ಬಟ್ಟೆ ಹಾಕೊಳ್ಳೋಕೆ ಇವ್ರಿಗೆ ಯೋಗ್ಯತೆ ಇಲ್ಲ ಅಂದ್ರ ಇವ್ರು ಯುದ್ಧ ಎಲ್ಲಿ ಮಾಡ್ತಾರ್ರಿ? ಮತ್ತೆ ಅಲ್ಲಿ ನೀನ್ ಹೇಳ್ತಿ 1834, 1834ರಲ್ಲ, 1818ರಲ್ಲಿ ಮಹಾರ್ ಸೈನಿಕರು ಪ್ರಥಮ ಬಾರಿಗೆ ಪೇಶ್ವೆ ಬ್ರಾಹ್ಮಣರನ್ನ, ಸ್ಪಷ್ಟಪಡಿಸ್ತೀನಿ, ಬ್ರಾಹ್ಮಣ ಏನೋ ಸಂಸ್ಥಾನ ಅದು, ಪೇಶ್ವೆಗಳ ಸಂಸ್ಥಾನ, ಮರಾಠ ಸಂಸ್ಥಾನ ಅಲ್ಲ. ಬಹಳಷ್ಟು ಜನ ಇದನ್ನು ತಿರುಚಿ ಹೇಳ್ತೀರಿ, ಪೇಶ್ವೆ ಮರಾಠರ ಜೊತೆ ಈ ಮಹಾರ ಯುದ್ಧ ಆಯ್ತಂತೇಳಿ. ಖಂಡಿತ ಅಲ್ಲ. ಪೇಶ್ವೆ ಬ್ರಾಹ್ಮಣ ಎರಡನೇ ಪೇಶ್ವೆ ಬಾಜಿರಾಯನ ಜೊತೆ ಯುದ್ಧ ಆಗ್ತದ, ಜಾತಿ ವೈಷಮ್ಯ ಕಾರಣ. ಇದು ಭಾರತ ದೇಶದ ಚರಿತ್ರೆಯಲ್ಲಿ ಶೂದ್ರರು ಮೇಲ್ವರ್ಗದ ಬ್ರಾಹ್ಮಣರ ಜೊತೆ ಮಾಡಿರ್ತಕ್ಕಂಥ ಮೊದಲ ಯುದ್ಧ ಆಗಿತ್ತು. ಇದು ಕೇವಲ ಯುದ್ಧ ಆಗಿರ್ಲಿಲ್ಲ, ಇದು ಸ್ವಾಭಿಮಾನದ ಯುದ್ಧ ಆಗಿತ್ತು, ಹೆಣ್ಣು ಮಕ್ಕಳ ರಕ್ಷಣೆಯ ಯುದ್ಧ ಆಗಿತ್ತು, ಅವತ್ತಿನ ಅಸ್ಪೃಶ್ಯ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಯ ಯುದ್ಧ ಆಗಿತ್ತು. ಅಂಬೇಡ್ಕರ್ ಸಾಹೇಬರು ಉಲ್ಲೇಖಿಸಿದಂತೆ ಭಾರತ ದೇಶದಲ್ಲಿ ಅಸ್ಪೃಶ್ಯರ ಸ್ವಾತಂತ್ರ್ಯದ ಪ್ರಥಮ ಯುದ್ಧ ಇದಾಗಿತ್ತಪ್ಪ ಪ್ರೊಫೆಸರ, ಪ್ರಥಮ ಯುದ್ಧ ಇದಾಗಿತ್ತು. ನೀನೇನ್ ಹೇಳ್ತೀಯ? 27 ಜನ ಮಾಂಗರು ಅದರಲ್ಲಿ ಭಾಗವಹಿಸಿದ್ರು, ಖಂಡಿತವಾಗ್ಲೂ ವಹಿಸಿದ್ರು, ಅಲ್ಲಿ ಗೆಳೆಯಂಗಿಲ್ಲ, ಇತಿಹಾಸ ತಿರುಚಲಿಕ್ಕೆ ಬರಂಗಿಲ್ಲ. ಹಂಗಾದ್ರ ಆ ಮಾಂಗಗಳು ನಮ್ಮ ಮಹಾಜನಾಂಗ ಜೊತೆ ಯಾಕಿದ್ರಪ್ಪ, ಯಾಕೆ ಹೋದ್ರಪ್ಪ? ಯಾಕೆ ಹೋದ್ರಂದ್ರೆ ಅವತ್ತು ಮಾಂಗಗಳಿಗೂ ಸಹ ಸಾಕಷ್ಟು ತೊಂದರೆ ಕೊಡ್ತಾ ಇದ್ರು. ಅವತ್ತು ಮಾಂಗ್, ಮಹಾರ್ ಅಥವಾ ಇನ್ನಿತರೆ ಜಾತಿಗಳಿಗೆ ಯಾವಾಗೂ ತಾರತಮ್ಯ ಇರಲಿಲ್ಲ, ಇವರೆಲ್ಲ ಒಂದೇ ಸಮುದಾಯವಾಗಿತ್ತು. ಅದಕ್ಕೆ ಅವ್ರು ಹೋದ್ರಲ್ಲಿ, ಅಲ್ಲಿ ಹೋಗಿ ಯುದ್ಧ ಮಾಡಿದ್ರು ಅವರು. ಆದ್ರೆ ನೀನಿವತ್ತು ಮಾಂಗರೇ ಬೇರೆ ಅಥವಾ ಮಹಾರೇ ಬೇರೆ ಅಂತ ಇಬ್ಬಾಗ ಮಾಡುವ ಮೂಲಕ ನಿನ್ನ ಸಾಂಸ್ಕೃತಿಕ ಇತಿಹಾಸ ಹೇಳ್ತಾ, ಸಾಂಸ್ಕೃತಿಕ ಇತಿಹಾಸದ ಬಗ್ಗೆ ಒಂದೆರಡು ಮಾತು ನಾನು ಆಡ್ಲೇಬೇಕೀಗ. ಭಾರತ ದೇಶದಲ್ಲಿ ಒಂದು ಸರ್ವೆ ಆಗ್ತದೆ, 1995 ಹಿಡ್ಕೊಂಡು 2001ರವರೆಗೂ. ಮೈಕಲ್ ಬಾಂಶಾದ್ ಅನ್ನುವಂಥ ಒಬ್ಬ ಅಮೆರಿಕ ಮೂಲದವರು ಮತ್ತು ಇಲ್ಲಿನ ವಿಶಾಖಪಟ್ಟಣಂ ವಿಶ್ವವಿದ್ಯಾಲಯ ಹಿಡ್ಕೊಂಡು ಅನೇಕ ಜನರ ಒಂದು ತಂಡವನ್ನ ಮಾಡಿ ಭಾರತ ದೇಶದಲ್ಲಿ ಯಾಕೆ ಜಾತಿಗಳು ಬಂದು ಅನ್ನುವಂಥದ್ದು ಒಂದು ಸಂಶೋಧನೆ ಮಾಡ್ತಾರೆ. ಅದರ ಮೂಲಕ ಭಾರತ ದೇಶದಲ್ಲಿರುವಂತ ಎಲ್ಲಾ ಜನಾಂಗದ DNA point check ಮಾಡ್ತಾರಪ್ಪ. ಇದರಲ್ಲಿ 85% ಜನರು ಒಂದೇ DNA ಹೊಂದಿರ್ತಾರೆ. 85% ಜನ ಒಂದೇ DNA, 99.99. ಬೇಕಾದ್ರೆ ಗೂಗಲ್ ಮಾಡಪ್ಪ, ಇತಿಹಾಸ ತೆಗೆದು ನೋಡಪ್ಪ, ಬೇಕಾದ್ರೆ ನಿನಗ ಎವಿಡೆನ್ಸ್ ಸಿಗ್ತಾವಪ್ಪ. ಅವತ್ತಿನ ಹಿಂದೂ ಪತ್ರಿಕೆ ಸೇರಿದಂತೆ ಅನೇಕ ಪತ್ರಿಕೆಗಳು ಪ್ರಿಂಟ್ ಆಗಿದೆ ಇದು.
ಇವರು ಆ DNA check ಮಾಡಿದಾಗ 85% ಜನ ಒಂದೇ ಬ್ಲಡ್ ಗ್ರೂಪ್, ಒಂದೇ DNA ಮಾದರಿಯವರು. 15% ಜನ ಈ ದೇಶದವರಲ್ಲ. ಅವ್ರು ಯಾರಂದ್ರೆ ಈ ಮೇಲ್ವರ್ಗದ ಪುರೋಹಿತ ಶಾಹಿಗಳು ಮತ್ತಿನ್ನಿತರರು. ಇವರು ಯಾರಪ್ಪ ಅಂತ ಚೆಕ್ ಮಾಡಿದಾಗ ಇವರು ಮಧ್ಯಪ್ರದೇಶದ ಮಧ್ಯ ಏಷ್ಯಾದ ಯುರೇಷಿಯಾ ದೇಶದವರು ಇವರು ಅಂತ ಪ್ರೂವ್ ಆಗುತ್ತೆ. ಅವಾಗ ಮೈಕಲ್ ಬಾಂಬ್ಸೆ ಹೇಳ್ತಾನೆ, ಇವರೇ ಈ ದೇಶದವರಲ್ಲ, ಯಾರು ನೀನ್ ಹೇಳುವಂತ ವೇದ ಪುರಾಣ ಶಾಸ್ತ್ರಗಳನ್ನ ಬರ್ಕೊಂಡು ದೇವರ ಹೆಸರುಗಳನ್ನ ಹೇಳಿ ಇವತ್ತಿಗೂ ನಿನ್ನ ಮಂತ್ರ ತಂತ್ರಗಳಿಂದ ಮುಗ್ಧರನ್ನ ದೋಚುತ್ತಿರುವಂತವ್ರು ಈ ದೇಶದವರಲ್ಲ ಅಂದ ಬಳಿಕ ಅವ್ರು ನಿರ್ಮಾಣ ಮಾಡಿದ ಧರ್ಮ ನಮ್ಮದಾಗ್ಲಿಕ್ಕೆ ಸಾಧ್ಯನಾ? ಅವ್ರು ಬರೆದಿರುವ ಚರಿತ್ರೆ ನಮ್ಮದಾಗ್ಲಿಕ್ಕೆ ಸಾಧ್ಯನಾ ಮಿಸ್ಟರ್ ಸದಾಶಿವ್? ಚರಿತ್ರೆ ನಮಗ್ ಬೇಕಾಗಿಲ್ಲ, ಪುಸ್ತಕದ ಬದನೆಕಾಯಿ. ಸ್ವಾತಂತ್ರ್ಯ ನಮಗೆ ಬೇಕಾಗಿದೆ. ಆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟವರು ಡಾಕ್ಟರ್ BR Ambedkar. ಆ ಅಂಬೇಡ್ಕರ್ ಸಾಹೇಬ್ರ ಮನಸ್ಥಿತಿ ನಿಮ್ಗೆ ಒಪ್ಕೊಳಕ್ ತಯಾರಿಲ್ಲಲ್ಲ ನೀವು. ಏನ್ ಹುಚ್ಚಾಟ ನಿಮ್ದು, ಏನ್ ನಾಟಕಗಳು ನಿಮ್ಮ, ನಿಮ್ಗೆ ವೇಸ್ಟ್ ಆಯ್ತಲ್ರಿ ನಿಮ್ ಶಿಕ್ಷಣ ಎಲ್ಲ ಇಷ್ಟೆಲ್ಲ ಕಲ್ತ್ ನೀವು. ಯಾರೀ ಜಗಜೀವನ್ ರಾಮು? ಇವತ್ತು ಅದನ್ನ ಹೇಳಿಲ್ಲ, ಲಾಸ್ಟ್ ಅಲ್ಲಿ ನಿಮಗೆ ಒಂದು ಟ್ವಿಸ್ಟ್ ಇದೆ ಅಂತೇಳಿ. ಇವತ್ತು ಭಾರತ ದೇಶದ ಇತಿಹಾಸದಲ್ಲಿ ಚಾರಿತ್ರಿಕ ಅಥವಾ ಸಾಂಸ್ಕೃತಿಕ ಇತಿಹಾಸ ಅಥವಾ ಸಾಂಸ್ಕೃತಿಕ ಹಿನ್ನೆಲೆ ನಮ್ದಿಲ್ಲ ಅಂತಂದಲ್ಲಪ್ಪ, ನಿನಗೂ ಓಪನ್ ಚಾಲೆಂಜ್. ಈಗ ನಾನು ಹೇಳಿದ ಲಾಸ್ಟಿಗೆ ಒಂದು ಟ್ವಿಸ್ಟ್ ಕೊಡ್ತೀನಿ, ನಿನಗೂ ಓಪನ್ ಚಾಲೆಂಜ್. ನಿನ್ನ ಸಮುದಾಯದ ಅಥವಾ ಬಾಬು ಜಗಜೀವನ್ ರಾಮನ ಐತಿಹಾಸಿಕ ದಾಖಲೆಗಳು, ನಾವು ಪುರಾಣವನ್ನ ನಂಬಲ್ಲ, ಪೌರಾಣಿಕ ದಾಖಲೆಗಳು ಬೇಕಾಗಿಲ್ಲ, ಯಾಕಂದ್ರೆ ಅದು ಪುಸ್ತಕದ ಬದನೆಕಾಯಿ, ಅದು ಪುಸ್ತಕದ ಬದನೆಕಾಯಿ ಬೇಕಾಗಿಲ್ಲ. ನೀನು ಒಬ್ಬ ಇತಿಹಾಸದ ಪ್ರೊಫೆಸರ್ ಆಗಿದ್ದರಿಂದ, ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿದ್ದರಿಂದ ನಿಮಗೆ ಓಪನ್ ಚಾಲೆಂಜ್. ನಿನ್ನ ಸಮುದಾಯದ ಐತಿಹಾಸಿಕ ದಾಖಲೆಗಳನ್ನ, ಬಾಬು ಜಗಜೀವನ್ ರಾಮ್ ಅವರ ಐತಿಹಾಸಿಕ ದಾಖಲೆಗಳನ್ನ ತೆಗೆದುಕೊಂಡು ನೀನು ಬರ್ಬೇಕು. ಎಲ್ಲಿ ಹೇಳ್ತೀನಿ, ಮೈಸೂರಿಗೆ ನಾವು ಬರ್ತೀವಿ, ಡೇಟ್ ಫಿಕ್ಸ್ ಮಾಡ್ರಿ, ಮೈಸೂರಿಗೆ ನಾವು ಬರ್ತೀವಿ. ಇದರೊಂದಿಗೆ ನೀನು ಒಬ್ಬ ಇತಿಹಾಸ ಪ್ರೊಫೆಸರ್ ಇದೆಯಾ, ನಿಮ್ಮ ಜೊತೆ ಡಿಬೇಟ್ ಮಾಡ್ಲಿಕ್ಕೆ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್, ಮಹಾರ್ ಸಮುದಾಯದ ಹೊಲೆಯ ಬಲಗೈ ಸಮುದಾಯದ ಒಬ್ಬ primary school teacher doctor Vittal Vaggan, ಇವರು ಐತಿಹಾಸಿಕ ದಾಖಲೆಯೊಂದಿಗೆ, ಇವಾಗ ನನ್ನ ಜೊತೆ ಮಾತಾಡಿದ್ರು ಫೋನಲ್ಲಿ, ಇವರು ಐತಿಹಾಸಿಕ ದಾಖಲೆಯೊಂದಿಗೆ ನಿನ್ ಜೊತೆ ಡಿಬೇಟ್ ಮಾಡಕ್ ತಯಾರದಾರ. ನೀನು ಐತಿಹಾಸಿಕ ದಾಖಲೆಗಳು ತೆಗೆದುಕೊಂಡು ಬರೋದು, ಬಂದು ದಲಿತ ಮಹಾರ್ ಸಮುದಾಯಕ್ಕೆ ಯಾವುದೇ ಇತಿಹಾಸ ಇಲ್ಲ, ಯಾವುದೇ ಚರಿತ್ರೆ ಇಲ್ಲ, ಅಥವಾ ಚಾರಿತ್ರಿಕ ಅಥವಾ ಯಾವ ಸಾಂಸ್ಕೃತಿಕ ಇತಿಹಾಸ ಇಲ್ಲವೋ ಇದೆಯೋ. ಈ ಕಡೆ ನಿಮ್ಮ ಮಾಂಸ, ಇದನ್ನ ಯಾಕೆ ಹೇಳ್ತಾರೆ ಅಂದ್ರೆ, ನಾನು ಹೊಲೆಯ ಮತ್ತು ಮಾದಿಗರ ನಡುವೆ ಬೆಂಕಿ ಹಚ್ಚು ಜಗಳ ಹಚ್ಚೋಕಲ್ಲ ಇದು. ಈ ರೀತಿಯ ಮನುವಾದಿ ಮನಸ್ಥಿತಿಗಳು ಕೇವಲ ಬ್ರಾಹ್ಮಣರಲ್ಲಿ ಅಥವಾ ಮೇಲ್ವರ್ಗದವರಲ್ಲಿ ಇಲ್ಲ, ನಮ್ಮ ಒಳಗೂ ಇನ್ಸ್ಟಾಲ್ ಅದ ಇವು. ಆ ಮನಸ್ಥಿತಿಗಳೇ ಇವತ್ತು ಎಡಗೈ ಮತ್ತು ಬಲಗೈ ಸಮುದಾಯಗಳನ್ನ ಬಹಳ ದೊಡ್ಡ ಬಿರುಕನ್ನ ಉಂಟು ಮಾಡಿ ದೂರ ಮಾಡ್ತಿರುವಂತದ್ದು. ಅದಕ್ಕೆ ಇದಕ್ಕೆ ನೀನು ತಾಕತ್ತಿದ್ರೆ, ಇವತ್ ನಾನು ನಮ್ಮ ಬಲಗೈ ಸಮುದಾಯದ ಮಹಾರರ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ಯಾ ನೀನು ಇಂಡೈರೆಕ್ಟ್ ಆಗಿ. ಇವ್ರಿಗೆ ಯಾವುದೇ ಚಾರಿತ್ರಿಕವಾದಂತ ಸಾಂಸ್ಕೃತಿಕವಾದಂತ ಇತಿಹಾಸ ಇಲ್ಲ ಅಂದ್ರೆ ನಮ್ಗೆ ಯಾರು ಅಪ್ಪ ಅಮ್ಮನೇ ಇಲ್ಲ ಅಂದಂಗ ಅದ್ರ ಅರ್ಥ. ಅದಕ್ಕೆ ನಾನ್ ನಿನಗೆ ಸದಾಶಿವ ನೇರವಾಗಿ ಕೇಳ್ತಾ, ನೀನು ಅಪ್ಪನಿಗೆ ಹುಟ್ಟಿದ್ದರೆ ಐತಿಹಾಸಿಕ ದಾಖಲೆಗಳನ್ನು ತೆಗೆದುಕೊಂಡು ಟೈಮು ಡೇಟು ಫಿಕ್ಸ್ ಮಾಡೋ ನಾವು ಮೈಸೂರಿಗೆ ಬರ್ತೀವಿ. ಇದರಲ್ಲಿ ಯಾರು ಸೋಲ್ತಾರ ಇಡೀ ಮಹಾರ್ ಸಮುದಾಯದ ಕ್ಷಮೆಯನ್ನ ಕಾಲನ್ನು ಬೀಳ್ಬೇಕು ನೀನು ಬಹಿರಂಗವಾಗಿ. ಅಂಬೇಡ್ಕರ್ ಸಾಹೇಬರಿಗೆ ನೀನು ಮಾಲಾರ್ಪಣೆ ಮಾಡೋ ಮೂಲಕ ಅವರ ಬೂಟಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕು. ಒಂದು ವೇಳೆ ನಾವು ಸೋತ್ರ ನೀನೇನ್ ಹೇಳ್ತೀಯ? ಆ ಒಂದು ಸವಾಲನ್ನ ಸ್ವೀಕಾರ ಮಾಡಕ್ ನಾವು ತಯಾರಿದ್ದೀವಿ. ನೋಡು, ನೀನೊಬ್ಬ ಇತಿಹಾಸದ ಪ್ರೊಫೆಸರ್, ಯೂನಿವರ್ಸಿಟಿ ಪ್ರೊಫೆಸರ್, ನಿಮ್ಮ ಜೊತೆ ಒಬ್ಬ ದಲಿತ ಬಲಗೈ ಸಮುದಾಯದ ಡಾಕ್ಟರ್ ವಿಠಲ್ ವಗ್ಗನೊಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ನಿನ್ನ ಜೊತೆ ಡಿಬೇಟ್ಗೆ ಬರ್ತಾರೆ. ವಾದ ವಿವಾದಕ್ಕೆ ಐತಿಹಾಸಿಕ ದಾಖಲೆಗಳೊಂದಿಗೆ ಬರ್ತಾರೆ. ನೀನು ಐತಿಹಾಸಿಕ ದಾಖಲೆ ಯಾವುದೇ ಪುರಾಣ ಪುಸ್ತಕ ಬದನೇಕಾಯಿ ಅದು ಅವ್ರಿಗೆ ಹೆಂಗ್ ಬೇಕು ಹಂಗ ಇತಿಹಾಸಗಳನ್ನ ಬರ್ದಾರ ಅವರು. ಆ ಪುರಾಣನ ನಾವು ಒಪ್ಪಂಗಿಲ್ಲ. ಆ ಪುರಾಣ ಪ್ರಕಾರ ಹೋದಂದ್ರೆ ನೀನು ಒಬ್ಬ ಶೂದ್ರ ಆಗ್ತೀನಿ, ನಿನಗೆ ಓದಾಕ್ ಸಹಿತ ಅರ್ಹತೆ ಇಲ್ಲ, ಬರೆಯೋದಕ್ಕೆ ಅರ್ಹತೆ ಇಲ್ಲ. ನೀನು ಹೆಣ್ಣು ಮಕ್ಕಳಿಗೆ ಪುರಾಣಗಳು ಶಾಸ್ತ್ರಗಳು ಮಾಡಿದ್ದು ಅನ್ಯಾಯ ಏನು? ಇವತ್ತಿಗೂ ದೇವದಾಸಿಗಳನ್ನ ದಲಿತರು ಬಿಡಬೇಕು. ಊರಲ್ಲಿ ಯಾವ್ದಾದ್ರು ಓಕಳಿಗಳು ನಡೆದ್ರ ನೀರ್ ಗೊಚ್ಕೊಳ್ಳೋರು ದಲಿತ ಹೆಣ್ಣು ಮಕ್ಕಳು. ಗಂಡ ಸತ್ರ ಅದೇನಂತಾರ ಅದಕ್ಕೆ ಸತಿ ಸಾಗಮನ ಪದ್ಧತಿ, ಗಂಡನ ಜೊತೆ ಚಿತೆ ಇರಬೇಕಾಗಿತ್ತು. ಆಮೇಲೆ ತಲೆ ಬಳಸ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕಾಗಿತ್ತು. ವಿಧವೆ ಆದವಳು ಯಾವುದೇ ಒಳ್ಳೆ ಕಾರ್ಯಕ್ರಮಗಳಿಗೆ ಬರಬಾರದು. ಈಗ ಹತ್ತು ಹಲವಾರು ನೂರಾರು ಸಾವಿರಾರು ಕಟ್ಟಪ್ಪಣೆಗಳನ್ನ ನಿನ್ನ ಪುರಾಣಗಳು ಹಾಕ್ಯಾವ. ಆ ಪುರಾಣಗಳನ್ನ ಒಪ್ಪಂಗಿಲ್ಲ ನಾವು. ಪುರಾಣಗಳನ್ನ ಒಪ್ಪವಿದ್ದೆ ಅಂದ್ರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿಗೆ ಅರ್ಹನಲ್ಲ, ಬಿಟ್ಬಿಡಿ. ಇವತ್ತು ಅಂಬೇಡ್ಕರ್ ಸಾಹೇಬ್ ನೀನೇನ್ ಸಂದೇಶ ಕೊಡಕ್ ಹೊಂಟಿಯಲ್ಲ, ಅಂಬೇಡ್ಕರ್ ಸಾಹೇಬರ ಮಹಾರ್ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಾಬಾ ಸಾಹೇಬರ ಯಾವ ಮೀಸಲಾತಿಯನ್ನು ನೀ ಪಡೆದುಕೊಳ್ಬಾರ್ದು ಅಂತವಕ್ಕಿ ನೀನು. ಅದಕ್ಕ ನೀನು ಎತ್ತಿರುವಂತ ಈ ಪ್ರಶ್ನೆಗೆ, ನೀನು ಮಾತಾಡಿರುವಂತ ಈ ಭಾಷಣಕ್ಕ ಲಕ್ಷಾಂತರ ಪ್ರಶ್ನೆಗಳು ಹುಟ್ಟುತ್ತಾವ. ಅದಕ್ಕೆಲ್ಲ ಉತ್ತರ ನೀನು ಕೊಡ್ಬೇಕಾಗ್ತದೆ. ಯಾವ ಬಾಬಾ ಸಾಹೇಬರು ಸಂವಿಧಾನದಲ್ಲಿಯೂ ಸಹ ತಮ್ಮ ಜಾತಿಯನ್ನು ಗುರುತಿಸ್ಕೊಳ್ಳಿಲ್ಲ ಅಂತ ಸಾಹೇಬ್ರನ್ನ ನೀನು ಜಾತಿಗಾಗಿ ಅವ್ರು ಹೋರಾಟ ಮಾಡಿದ್ರ ಬಾಬಾ ಸಾಹೇಬರು. ಸಾಂಸ್ಕೃತಿಕ ಬೇರೆ ಕಡೆ ಬಾಬಾ ಸಾಹೇಬ್ರು ಹೋದ್ರ ಏನು ಮಾತಾಡ್ತೀಯಪ್ಪ ನೀನು, ಏನು ಮಾತಾಡ್ತೀವ ಸದಾಶಿವ ನೀನು, ಯಾವ ಇತಿಹಾಸ ನೀನು ಓದ್ದವನು? ಅಂಬೇಡ್ಕರ್ ಸಾಹೇಬರು ವಿಶ್ವಮಾನವ ಅಂತ ಹೇಳಿ, ಬಾಬಾ ಸಾಹೇಬರು ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಜಗತ್ತಿಗೆ ಒಬ್ಬ ಜ್ಞಾನ ಸಂಕೇತ ಜಗತ್ತು ಹೊಗಳುವಾಗ ನೀನು ಅಂಬೇಡ್ಕರ್ ಅವರು ಮಹಾರರಿಗೆ ಅದ್ಯಾವುದೋ ಸಾಂಸ್ಕೃತಿಕ ಬೇರೆಗಳ ಕಡೆಗೆ ತಗೊಂಡು ಹೋಗ್ಲಿಕ್ಕೆ ಬೌದ್ಧ ಧರ್ಮಕ್ಕೆ ಹೋದ್ರ ಅಂತ ಹೇಳ್ತಾ ಇದ್ದಿಲ್ಲಪ್ಪ. ಎಂತ ಎಂತ ಲಫಂಗ್ರು ಹುಟ್ಟಿದ್ದಾರೆ ಈ ಭೂಮಿ ಮೇಲೆ ಅಂತ ಹೇಳಿ. ಅಂತ ಲಫಂಗ್ರು ಇವರೆಲ್ಲ, ಎಜುಕೇಟೆಡ್ ಫೂಲ್ಸ್ ಅಂತಾರಲ್ಲ ಇವರಿಗೆ, ಅಂಧ ಭಕ್ತರೊಳಗ ಅಂಧ ಭಕ್ತರು. ಹಾಗಾಗಿ ನನ್ನ ಚಾಲೆಂಜ್ ಅನ್ನ ಈ ಸದಾಶಿವ ಸ್ವೀಕಾರ ಮಾಡ್ಬೇಕು. ಇದು ಸಂಘರ್ಷ ನ್ಯೂಸ್ ನಲ್ಲಿ ಕುತ್ಕೊಂಡು ವಿಠಲ್ ವಗ್ಗಣ್ಣವ್ರ ಜೊತೆ ಮಾತಾಡಿ ನೇರವಾಗಿ ಇದರ ಮೂಲಕ, ಯಾಕಂದ್ರೆ ಇವ್ರು ಈ ಮಾತುಗಳನ್ನ ಹಿಂಗ ಬಿಟ್ರ ಹೌದಪ್ಪ ಇವ್ ಹೇಳಿದ ಸತ್ಯ ಇರ್ಬೋದು ಅಂತ ಅನಿಸ್ತತಿ.
ಚಾರಿತ್ರಿಕವಾಗಿ, ಐತಿಹಾಸಿಕವಾದಂತ ದಾಖಲೆಗಳನ್ನ ತೆಗೆದುಕೊಂಡು ಯಾವತ್ತು ಡಿಬೇಟ್ ಕರೀತಿ ಅಂದು ನಾನು ಮತ್ತು ಡಾಕ್ಟರ್ ವಿಠಲ್ ವಗ್ಗನ್ ಮತ್ತು ನನ್ನ ಸಮುದಾಯದ ಮೈಸೂರು ಭಾಗದಲ್ಲಿರ್ತಕ್ಕಂಥ ಅನೇಕ ಜನ ಬರ್ತೀವಿ. ನೀನು ನಿನ್ನ ದಾಖಲೆಗಳೊಂದಿಗೆ ನಿನ್ನ ಐತಿಹಾಸಿಕ ಏನೋ ದಾಖಲೆಗಳು ತಗೊಂಡು ನಿನ್ನ ಜನಾಂಗವನ್ನು ಕರ್ಕೊಂಡು ಬರಪ್ಪ, ಇಲ್ಲ ಒಬ್ಬರೇ ಬಾ, ನಾವು ಇಬ್ಬರೇ ಬರ್ತೀವಿ. ಡಿಬೇಟ್ ಮಾಡೋ ಇದೇ ಸಂಘರ್ಷ ನ್ಯೂಸ್ನಲ್ಲಿ. ಯಾವುದು ಸತ್ಯ ಯಾವುದು ಸುಳ್ಳು ಬಹಿರಂಗ ಆಗ್ಬೇಕು. ಬಾಯಿ ಚಪಲಕ್ಕೋ ನಾಲಿಗೆ ಚಪಲಕ್ಕೋ ಏನಾದ್ರೂ ಮಾತಾಡಿದ್ರೆ ನೀನು ಎಲ್ಲೇನು ಮಾಡಿರ್ಬೋದು, ನೀ ಯಾರು ಕೊಟ್ರೆ. ಯಾಕಂದ್ರೆ ನಿಮ್ಮಂಥವ್ರನ್ನ ಪ್ರೊಫೆಸರ್ಗಳನ್ನ ನಿಮ್ಮಂಥವ್ರನ್ನ ನಿರ್ದೇಶಕರನ್ನ ಮಾಡ್ಬೇಕಾದ್ರೆ ಅವರ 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 ಧ್ವನಿಯಲ್ಲಿ ಧ್ವನಿಯಾಗಿ ಅವ್ರು ಹೇಳಿಕೊಟ್ಟಿರ್ತಕ್ಕಂಥ ಅದೇ ನೀಚ ಮಾರ್ಗದಲ್ಲಿ ಸಾಗಿದಾಗ ನಿಮ್ಮಂಥವ್ರು ಸಿಗ್ತಾವ. ಒಬ್ಬ ಒಳ್ಳೆ ಹೋರಾಟಗಾರ, ಒಳ್ಳೆ ಚಿಂತಕ, ವಿಚಾರವಾದಿಗಳಿಗೆ ಅವಕಾಶಗಳು ಸಿಗೋದು ತುಂಬಾ ವಿರಳ. ಹಂಗಾಗಿ ನಿಮ್ಮಂಥವ್ರೆಲ್ಲ ಅಲ್ಲಿ ಗುಲಾಮ್ಗಿರಿ ಮಾಡ್ತಾರೆ ಅಂತ ನಿಮ್ಗೆಲ್ಲ ಅವಕಾಶಗಳು ಸಿಕ್ಕಿರ್ತಾವ. ಅದಕ್ಕೆ ಇಂಥ ನಾಲಿಗೆ ಹರಿಬಿಡುವಂತ ಕೆಲಸ ಮಾಡ್ತಿ. ಈ ದೇಶದಲ್ಲಿ ಮಹಾರ್ ನಿರ್ಮಾಣ ಮಾಡಿದಷ್ಟು ಇತಿಹಾಸ ಬೇರೆ ಯಾರು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಉದಾಹರಣೆ ಕೋರೆಗಾಂವ್ ಇದ್ದ, ಅದಕ್ಕೆ ಉದಾಹರಣೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥ ಮಾತನ್ನ ಹೇಳ್ತಾ, ನಮ್ಮ ಚಾಲೆಂಜ್ ಏನಿದೆ, ನೀವು ಹೇಳಿದ ಸಮಯಕ್ಕೆ ಹೇಳಿದ ಜಾಗಕ್ಕೆ ಐತಿಹಾಸಿಕ ದಾಖಲೆಯೊಂದಿಗೆ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ವಿಠಲ್ ವಗ್ಗನ್ ಅವರು ನಿಮ್ ಜೊತೆ ಡಿಬೇಟ್ ಮಾಡಕ್ ತಯಾರಿದಾರ. ಸದಾಶಿವ್, ನೀನೊಬ್ಬ ಏನಪ್ಪಾ ಅಂದ್ರೆ ಪ್ರೊಫೆಸರ್ ಆಗಿ, ಇತಿಹಾಸದ ಪ್ರೊಫೆಸರ್ ಆಗಿ ನೀನ್ ಬರ್ಲಿಕ್ಕೆ ತಯಾರಿರು ಅಂತ ಹೇಳ್ತಾ, ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.